Trekking, boat ಸವಾರಿ, short train experience, street food, shopping, especially ಲೇಡೀಸ್ಗೆ attractive jewelleries and home decors and craft, ಈ ಎಲ್ಲನೂ ಒಂದೇ ಜಾಗದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಅದೇ elephanta caves Mumbai. Elephanta caves ಇದು ತುಂಬಾ ಫೇಮಸ್ ಆಗಿರೋ ಒಂದು ಐಸ್ಲ್ಯಾಂಡು ಮುಂಬೈಯಲ್ಲಿ. ಈ ಗುಹೆಗಳನ್ನ ರೀಚ್ ಆಗಬೇಕು ಅಂತಂದರೆ Gateway of India Mumbai. So ಇಲ್ಲಿಂದ ಪ್ರತಿ ಹಾಫ್ ಆನ್ ಅವರ್ಗೂ ಒಂದು ಬೋಟ್ ಹೋಗುತ್ತೆ. ಸೊ ಅಲ್ಲಿಗೆ ನಾವು ಟಿಕೆಟು ಒಂದು ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೋಬೇಕು. ಮತ್ತು ಈ ಬೋಟಲ್ಲಿ ಒನ್ ಅವರ್ ಜರ್ನಿ ಮಾಡಿದ್ರೆ ನಮಗೆ ಎಲಿಫೆಂಟ್ ಕೇವ್ ಸಿಗತ್ತೆ. ಈ ಬೋಟ್ ಸವಾರಿ ಇದೆ ಅಲ್ಲ, ಒನ್ ಅವರು, ಇದು ಎಷ್ಟು ಚೆಂದ ಇರುತ್ತೆ ಅಂದರೆ ಒಂದು ಕಡೆ ನಿಮಗೆ ಬರ್ಡ್ಸ್ ತುಂಬ ಅಟ್ರಾಕ್ಟಿವ್ ಆದರೆ ಇನ್ನೊಂದು ಕಡೆ ಅಟಲ್ ಬಿಹಾರಿ ವಾಜಪೇಯಿ ಬ್ರಿಡ್ಜ್, ಇದು ತರ್ಟಿ ಕಿಲೋಮೀಟರ್ ಸಮುದ್ರದ ಮಾರ್ಗದಲ್ಲಿ ಕಟ್ಟಿರೋ ಅಂಥ ಬ್ರಿಡ್ಜು. ಹಾಗೆ ದೊಡ್ಡ ದೊಡ್ಡ ಒಂದು ಬಂಕರ್ ಶಿಪ್ಸ್ ಇದೆಲ್ಲ ನೋಡೋದಕ್ಕೆ ನಮಗೆ ಚಾನ್ಸಸ್ ಸಿಗತ್ತೆ. ಸೊ ಇಲ್ಲಿ ರೀಚ್ ಆದಮೇಲೆ ತರ್ಟಿ ಮಿನಿಟ್ಸ್ ನಮಗೆ ಟ್ರಕ್ಕಿಂಗ್ ಇರುತ್ತೆ. ಸೊ ಬಟ್ ಇದನ್ನು ಒಂದು ಸ್ವಲ್ಪ ಡಿಸ್ಟೆನ್ಸ್ಗೆ ಅವಾಯ್ಡ್ ಮಾಡೋದಕ್ಕೆ ಇಲ್ಲೊಂದು ಶಾರ್ಟಾಗಿ ಕ್ಯೂಟ್ ಟ್ರೈನ್ ಜರ್ನಿ ಇರುತ್ತೆ. ಇದರದ ಟಿಕೆಟು ಸುಮಾರು ಟ್ವೆಂಟಿ ರುಪೀಸು. ಅದಾದಮೇಲೆ ಹೀಗೆ ಟ್ರಕ್ಕಿಂಗ್ ಮಾಡ್ತಾ ಹೋಗಬೇಕಾದ್ರೆ ಆ ಕಡೆ ಈ ಕಡೆ ತುಂಬಾ ಅಟ್ರಾಕ್ಟಿವ್ ಶಾಪ್ಸ್ ಇರುತ್ತೆ. ಈ ಲೋಕಲ್ ಇರ್ತಾರಲ್ವ ಆದಿವಾಸಿಗಳು, ಇಲ್ಲಿ ಸಿಗೋ ಅಂಥ ಕ್ರಿಸ್ಟಲ್ಸು ಮತ್ತು ನ್ಯಾಚುರಲ್ ಸ್ಟೋನ್ಸು, ಇದರಿಂದ ಅವರು ಜ್ಯುವೆಲ್ರಿ ತಯಾರು ಮಾಡ್ತಾರೆ. ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಕ್ರಿಸ್ಟಲ್ಸ್ ಕೂಡ ತುಂಬ ನಮಗೆ ಒಂದು ಮೆಂಟಲ್ ಪೀಸ್ಗೆ, ಬ್ಯಾಲೆನ್ಸ್ಗೆ, ಹಾಗೆ ಸ್ಪಿರಿಚುವಲ್ ಗ್ರೋತ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ನಾನು ಬೇರೆ ವೀಡಿಯೋ ಸಪ್ರೇಟಾಗಿ ಮಾಡಿದ್ದೀನಿ, ಯಾಕಂದರೆ ನಾನು ಶಾಪ್ ಅವ್ರ ಹತ್ರ ಇನ್ನೂ ಇನ್ಫಾರ್ಮೇಷನ್ ಕೂಡ ತೊಗೊಂಡಿದ್ದೀನಿ ಹೇಗೆ ಏನು ಅಂತ. ಸೊ ಅದು ಡೀಟೇಲಾಗಿ ಚೆಕ್ ಮಾಡಿ, ಅದು ಡೆಫಿನೆಟ್ಲಿ ನಿಮ್ಗೆ ಯೂಸ್ ಆಗುತ್ತೆ. ಮತ್ತು ಇನ್ನೊಂದು ಕಡೆ ನೀವು ಫುಡ್ ಕೂಡ ಎಂಜಾಯ್ ಮಾಡ್ಬೋದು. ಎಸ್ಪೆಷಲಿ ದಾಬೇಲಿ ಅಂತೂ ಮಿಸ್ ಮಾಡಬೇಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೀಗೆ ಒಂದು ಮೂವತ್ತು ನಿಮಿಷ ಟ್ರೆಕ್ಕಿಂಗ್ ಮಾಡ್ತಾ ಮಾಡ್ತಾ ಬಂದಮೇಲೆ ಸಿಗತ್ತೆ ಎಲಿಫೆಂಟಾ ಕೇವ್ಸ್. ಈ ಗುಹೆಗಳು ದೊಡ್ಡ ದೊಡ್ಡ ಪಿಲ್ಲರ್ಸ್ ಯೂಸ್ ಮಾಡಿಕೊಂಡು ಮಂಟಪಗಳ ಥರ ಕಟ್ಟಲ್ಪಟ್ಟಿದೆ. ಇಲ್ಲಿ ಲಾರ್ಡ್ ಶಿವ, ಶಿವನ ಒಂದು ಜೀವನ ಶೈಲಿ ಹಾಗೂ ಕಥಾಂಶಾರವನ್ನು ಇಲ್ಲಿ ಪ್ರತಿಬಿಂಬಿಸಲ್ಪಟ್ಟಿದೆ. ಎಸ್ಪೆಷಲಿ ಗಂಗಾಧರ, ಅರ್ಧನಾರೇಶ್ವರ ಈ ತ್ರಿಮೂರ್ತಿ ಮೂರ್ತಿ ಬಂದು ಮಹಾರಾಷ್ಟ್ರದ ಟೂರಿಸ್ಟ್ ಸಿಂಬಲ್ ಕೂಡ ಆಗಿದೆ. ಸೊ ಅದಕ್ಕೆ ಈ ಎಲಿಫೆಂಟಾ ಕೇವ್ಸ್ ಅನ್ನೋದು ತುಂಬ ಫೇಮಸ್ಸು.
ಈ ಇಮೇಜಸ್ ಎಲ್ಲ ನೋಡ್ತಾ ಇದ್ರೆ ಇಲ್ಲಿ ಮೂರ್ತಿಗಳೆಲ್ಲ ನಾಶ ಆಗಿದೆ. ಇಲ್ಲಿ ಪೋರ್ಚುಗೀಸ್ ಬಂದಾಗ ಸೊ ಅವರ ಒಂದು ಆರ್ಮಿ ಪ್ರಾಕ್ಟೀಸ್ಗೋಸ್ಕರ ಈ ನಮ್ಮ ಸ್ಟ್ಯಾಚುಸ್ನೆಲ್ಲ ಯೂಸ್ ಮಾಡಿಕೊಂಡು ಟಾರ್ಗೆಟ್ ಮಾಡಿ ಗನ್ ಶಾಟ್ ಎಲ್ಲ ಮಾಡ್ತಿದ್ರಂತೆ. ಸೊ ಈ ಲೋಕಲ್ ಗೈಡ್ ಗೈಡ್ ಇರ್ತಾರಲ್ಲ, ಇವರೆಲ್ಲ ನಮ್ಗೆ ಹೇಳಿದ ಪ್ರಕಾರ ಸೊ ಆ ರೀತಿ ಈ ಜಾಗನ ಸ್ವಲ್ಪ ಡೆಸ್ಟ್ರಾಯ್ ಮಾಡಿದ್ದಾರೆ. ಆದರೆ ಈಗ ಇದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿರೋದ್ರಿಂದ ತುಂಬ ಪ್ರೊಟೆಕ್ಟಿವ್ ಆಗಿ ತುಂಬ ನೀಟಾಗಿ ಮೈಂಟೈನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಎಲ್ಲ ರೀತಿ ಫೆಸಿಲಿಟೀಸ್ ಇರತ್ತೆ, ಯಾವುದೇ ತೊಂದರೆ ಇರಲ್ಲ. ಈವನ್ ಫಾರ್ ರೆಸ್ಟೋರೆಂಟ್ ಅಂದರೆ ಇಲ್ಲಿಗೆ ನೀವು ಬೆಳಗ್ಗೆ ಒಂದು ಲೆವೆನ್ ಓ ಕ್ಲಾಕ್ ಅಂತ ಆ ಥರ ಸ್ಟಾರ್ಟ್ ಆದರೆ ಬೋಟಲ್ಲಿ, ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಈವ್ನಿಂಗ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಊಟ ಮಾಡೋದಕ್ಕೆ ಲಂಚ್ಗೆ ಎಲ್ಲ ತುಂಬ ಚೆನ್ನಾಗಿರೋ ರೆಸ್ಟೋರೆಂಟ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಒಂದಿನ ಪೂರ್ತಿ ನೀವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತು ರಿಟರ್ನ್ ಹೋಗಬೇಕಾದ್ರೆ ಲಾಸ್ಟ್ ಬೋಟು ಡಿಪೋರ್ಟ್ ಬಂದು ಫೈವ್ ತರ್ಟಿ. ಸೊ ನೀವೆಲ್ಲ ನೋಡಿಕೊಂಡು ಅಟ್ಲೀಸ್ಟ್ ಫೈವ್ಗೆ ಕೆಳಗಡೆ ರೀಚ್ ಆಗೋ ಥರ ನೋಡ್ಕೊಳ್ಳಿ ಬೋಟ್ ಪಾಯಿಂಟ್ಗೆ. ಮೋಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ಸೊ ನೀವು ಈ ಬೋಟ್ ಬ್ಯಾಕ್ ಟು mumbai ಹೋಗಬೇಕಾದ್ರೆ ಆ ಸನ್ಸೆಟ್ ವ್ಯೂ ಅಂತೂ ತುಂಬ ಚೆನ್ನಾಗಿರತ್ತೆ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕಂಪ್ಲೀಟ್ mumbai ಟೂರ್ ಬಗ್ಗೆ ಅಂದರೆ ತ್ರೀ ಡೇಸು ಮುಂಬೈಯಲ್ಲಿ ಏನೇನು ಕವರ್ ಮಾಡ್ಬೋದು, ಹಾಗೆ ಕಾಸ್ಟ್ ಏನಾಗುತ್ತೆ, ಆ್ಯಂಡ್ ಸ್ಟೇ ಎಲ್ಲಿ ಮಾಡ್ಬೋದು, ಹೇಗೆ ನೀವು ಪ್ಲ್ಯಾನ್ ಮಾಡ್ಕೊಂಡು ಆ ಮ್ಯಾಕ್ಸಿಮಮ್ ಪ್ಲೇಸಸ್ನ ಕವರ್ ಮಾಡ್ಕೋಬೋದು, ಇಂಪಾರ್ಟೆಂಟ್ ಪ್ಲೇಸಸ್ ಮುಂಬೈಯಲ್ಲಿರೋದು ಅನ್ನೋದನ್ನು ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಪ್ಲೀಸ್ ಅದನ್ನು ಒಂದು ಸಲ ಚೆಕ್ ಮಾಡಿಬಿಡಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ನೋಡೋಣ. ಅದೇವರೆಗೂ ಸರ್ವೇ ಜನ ಸುಖಿನೋ ಭವಂತು.